ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವನೇ, ಆರ್ ಎಸ್ ಎಸ್ನವನೇ. ನಾನು ಬಿ ಜೆ ಪಿಯೇ, ಅದರಲ್ಲಿ ಏನು ಎರಡು ಮಾತಿಲ್ಲ. ಸಮಸ್ಯೆಗೆ ಇನ್ನೊಂದು ಪರಿಹಾರ ಉಂಟು. ಅವರನ್ನು ಎಷ್ಟು ಪ್ರೀತಿಸ್ತೀರೋ ಅಷ್ಟು ನಮ್ಮನ್ನು ಪ್ರೀತಿಸಿ, ಮುಗೀತು. ಈ ಸಭೆಯಲ್ಲಿ ಅಂದರೆ ರಾಜಕೀಯದವರು ಕೊನೆಗೆ ನೋಡೋದು ಯಾವುದನ್ನು ಅಂತ ಹೇಳಿ ಕೇಳಿದರೆ, ನನ್ನ ಜೊತೆ ಯಾರಿದ್ದಾರೆ ಅಂತ ಹೇಳಿ. ಇದು ಮಾತನಾಡುವಾಗ ನಿಮಗೆ ಸಮಾಧಾನಕ್ಕೋಸ್ಕರ ನಾನು ಮಾತನಾಡಿ ಒಂದು ಚಂದದ ನಾಲ್ಕು ಮಾತು ಮಾತಾಡಿ ಹೋಗ್ಬೋದು, ಆದರೆ ಅದು ಸಮಸ್ಯೆಗೆ ಪರಿಹಾರ ಅಲ್ಲ. ಒಬ್ರಿಗೊಬ್ರು ತಿಳ್ಕೊಳ್ಳುವಂಥದ್ದೇ ಬಹಳ ದೊಡ್ಡ ಬದಲಾವಣೆಗೆ ಕಾರಣ ಆಗ್ತದೆ. ಎಷ್ಟೋ ಬಾರಿ ಸಂವಹನ ಇಲ್ಲದೆ ನಮ್ಮೊಳಗೆ ತಪ್ಪು ಕಲ್ಪನೆಗಳನ್ನೆಲ್ಲ ನಾವು ಇಟ್ಟುಕೊಂಡು ಆ ತಪ್ಪು ಕಲ್ಪನೆಯ ಗೋಡೆಗಳ ಆಚೆ ಈಚೆ ನಿಂತು ನೋಡಿದಾಗ, ಆಚೆ ನಿಂತಾಗ ನಿಂತವರಿಗೆ ಆರು ಕಾಣ್ತದೆ, ಈಚೆ ನಿಂತವರಿಗೆ ಅದು ಒಂಬತ್ತು ಕಾಣ್ತದೆ. ಆರಲ್ಲಿರುವವರು ಈಚೆ ಬಂದು ಒಂಬತ್ತನ್ನು ಅರ್ಥ ಮಾಡಿಕೊಳ್ಳಬೇಕು, ಈಚೆ ನಿಂತವರು ಆಚೆ ಹೋಗಿ ಆರನ್ನು ಅರ್ಥ ಮಾಡಿಕೊಂಡ್ರೆ ಆವಾಗ ಸಮಸ್ಯೆಗಳು ಇಲ್ಲ. ಇದೆಲ್ಲ ಮಾತುಗಳು ಚಂದ, ಅನುಷ್ಠಾನ ಎಷ್ಟು?